ಅಕ್ರಮ ದಂಡಗುಂಡ ಬಸವಣ್ಣನವರ ಟ್ರಸ್ಟಿನ ಕುರಿತಂತೆ ಕೆಲವು ವಿಚಾರಗಳನ್ನು ತಮ್ಮ ಎದುರುಗಡೆ ಹಂಚಿಕೊಂಡಿದ್ವಿ. ಅದಾದ ನಂತರ ಅಕ್ರಮ ಟ್ರಸ್ಟಿನ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಾವು ಮಾಡಿರುವಂತಹ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ, ನೀವು ಕಾವಿ ಬಿಚ್ಚಬೇಕು ಹಾಗೆ ಹೀಗೆ ಅಂತ ತೇಜೋವಧೆ ಮಾಡಿದ್ದನ್ನ ಕೂಡ ತಾವು ಗಮನಿಸಿದರೆ. ಮಾನ್ಯ ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಪತ್ರದಂತೆ ಮತ್ತು ದಂಡಗುಂಡ ಬಸವಣ್ಣನವರ ಅಕ್ರಮ ಟ್ರಸ್ಟಿನ ವಿನಂತಿಯಂತೆ ಮುಜರಾಯಿ ಆಯುಕ್ತಾಲಯ ಬೆಂಗಳೂರು ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ
ಅಯ್ಯಪ್ಪೋ, ಯಾರಪ್ಪ? ಒಂದು ನಿಮಿಷ ಸರ್, ಒಂದು ನಿಮಿಷ.
ಆ ಎರಡೂ ಪತ್ರಗಳ ಸೂಚನೆಯಂತೆ ಜಿಲ್ಲಾಡಳಿತಕ್ಕೆ ಆದೇಶ ಮಾಡುತ್ತೆ ಆಯುಕ್ತಾಲಯ. ಇವರು ಇಲ್ಲಿಯ ವರದಿಯನ್ನ ಆಯುಕ್ತಾಲಯಕ್ಕೆ ಕಳಿಸುತ್ತೆ. ಇವರು ಬೇಕಾದ ಹಾಗೆ ಬರೆದಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಇಲ್ಲಿಯ ಉಸ್ತುವಾರಿ ಸಚಿವರ ಎಲ್ಲ ಶಿಷ್ಯಂದಿರೇ ಆ ಟ್ರಸ್ಟ್ನಲ್ಲಿ ಇರುವುದರಿಂದ ಇವರಿಗೆ ಹೇಗೆ ಬೇಕೋ ಹಾಗೆ ವರದಿಯನ್ನ ಸಿದ್ಧಪಡಿಸಿ ಆಯುಕ್ತಾಲಯಕ್ಕೆ ಕಳಿಸಿರುತ್ತೆ. ಟ್ರಸ್ಟ್ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಸ್ವಾಮಿಗಳಿಗೆ ಬೆದರಿಕೆ ಹಾಕ್ತಾ ಇದ್ದೀವಿ, ಅಲ್ಲಿಯ ಮಠಾಧೀಶರಿಗೆ ಜಾಗ ಖಾಲಿ ಮಾಡೋ ಅಂತ ಹೇಳ್ತಾ ಇದ್ದೀವಿ, ಎಲ್ಲ ವರದಿಯನ್ನ ಸಿದ್ಧಪಡಿಸಿ ಆಯುಕ್ತಾಲಯ ಕಳಿಸುತ್ತೆ. ಆಯುಕ್ತಾಲಯ ಇವರ ವರದಿಗಳನ್ನ ಪರಿಶೀಲನೆ ಮಾಡಿ ಕಳೆದ ಕೆಲವು ದಿನಗಳ ಹಿಂದೆ ಸ್ಪಷ್ಟವಾದಂತಹ ಸಂದೇಶವನ್ನ ಕಳಿಸಿದ್ದಾರೆ. 2015ರ ನಿಯಮದಂತೆ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಂತಹ ದೇವಸ್ಥಾನಗಳಿಗೆ ಭಕ್ತರು ಸೇರಿಕೊಂಡು ಟ್ರಸ್ಟ್ ಮಾಡಕೂಡ್ದು. ಮತ್ತೆ ಸ್ಪಷ್ಟತೆಯನ್ನು ಅವರು ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಹೀಗೆ ಟ್ರಸ್ಟ್ ಮಾಡಿಕೊಂಡು ಭಕ್ತರಿಂದ ಹಣ ವಸೂಲಿ ಮಾಡ್ತಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು ಅನ್ನುವಂಥದ್ದನ್ನು ಕೂಡ ಅವರು ಮತ್ತೆ ಪ್ರಸ್ತಾವನೆ ಮಾಡಿದ್ದಾರೆ.
ಪ್ರಸ್ತಾವನೆ ಮಾಡಿ ಆ ಲೆಟರ್ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಟೇಬಲ್ ಮೇಲೆ ವಿಶ್ರಾಂತಿ ತಗೊಳ್ತಾ ಇದೆ. ಆದ್ರೆ ಇಲ್ಲಿಯ ಜಿಲ್ಲಾಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕಾಗಿತ್ತು. ಆ ಅಕ್ರಮ ಟ್ರಸ್ಟ್ ಅನ್ನ ರದ್ದು ಮಾಡಿ ಸಭೆ ಕರೆದು ಯಾವುದೇ ಚಂದ ವಸೂಲಿ ಮಾಡಕೂಡ್ದು ಅನ್ನುವಂತಹ ಎಚ್ಚರಿಕೆಯನ್ನ ಜಿಲ್ಲಾಧಿಕಾರಿಗಳು ಮತ್ತು ಎಸಿ ತಹಸೀಲ್ದಾರ್ ಮಾಡಬೇಕಾಗಿತ್ತು. ಇಲ್ಲಿಯವರೆಗೆ ಆ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳದೆ ಇರುವಂತಹದ್ದು ಬಹಳ ದೊಡ್ಡ ದುರಂತ ಅನ್ನುವಂಥದ್ದು ನಮ್ಗನ್ನಿಸ್ತಾ ಇದೆ. ಈಗ ಯಾವುದೇ ಮುಚ್ಚು ಮರೆ ಇಲ್ಲ, ಯಾವುದೇ ಅಂಜು ಅಳಕೋ ಇಲ್ಲದೇನೆ ಇಲ್ಲಿಯ ಜಿಲ್ಲಾಧಿಕಾರಿಗಳು ಇನ್ಚಾರ್ಜ್ ಮಿನಿಸ್ಟರ ಅಣತಿಯಂತೆ ನಡೆಯದೇನೆ ಇಲ್ಲೇನು ಆಯುಕ್ತಾಲಯ ಹೇಳಿದೆಯೋ ಆ ಪ್ರಕಾರ ನೀವು ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹ ದಂಡಗುಂಡ ಸಂಗನಬಸವ ಶಿವಾಚಾರ್ಯರು ಮತ್ತು ಆ ಮಠದ ಎಲ್ಲ ಭಕ್ತಾದಿಗಳ ಒಕ್ಕೋರಲಿನ ಆಗ್ರಹ ಆಗಿದೆ. ಅಲ್ಲಿಯ ಪೀಠಾಧಿಪತಿ ಸಂಗಮ ಬಸವ ಮಹಾಸ್ವಾಮಿಗಳ ಪಾದಪೂಜೆ ಆಗುತ್ತೆ, ತೀರ್ಥ ಪ್ರಸಾದ ಕೊಡಬೇಕಾಗತ್ತೆ. ಅಂತಹ ಮಠಾಧೀಶರ ಮಠವನ್ನ ಕೆಡವಿ ಮಠದಿಂದ ಅವರನ್ನ ಹೊರಗಡೆ ಇಟ್ಟು ಶ್ರಾವಣ ಮಾಸ ಆಚರಣೆ ಮಾಡಿದ್ರೆ ಭಗವಂತ ಯಾವ ಕಾರಣಕ್ಕೂ ಕೂಡ ಈ ಅಕ್ರಮ ಟ್ರಸ್ಟಿಗೆ ಸ್ವಾಮಿಗಳು ಅಡ್ಡಿ ಆಗ್ತಾ ಇದ್ದಾರೆ ಅಂತ ಹೇಳಿ ಮಠ ಕೆಡವಿ ಅವರನ್ನ ಹೊರಗಡೆ ದಬ್ಬಿದಿರಲ್ಲ. ಕೋರ್ಟು ಮುಗೀತು, ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ರು, ಆದ್ರೂ ಕೂಡ ಸಂಗನಬಸವ ಸ್ವಾಮಿಗಳು ಅಲ್ಲಿಗೆ ಹೋಗ್ಲಿಕ್ಕೆ ಮುಕ್ತರಾಗಿಲ್ಲ. ಹೋದ್ರೆ ಆ ಟ್ರಸ್ಟಿನ ಕೆಲವೊಬ್ಬರು ಪದಾಧಿಕಾರಿಗಳು, ಸ್ವಾಮಿ ಬಂದಿದ್ದಾನೆ ಅವನ್ ಇಲ್ಲಿಂದ ಕಳಿಸ್ಬಿಡ್ರಿ ಅಂತ ಭೀಮಣ್ಣ ಸಾಲಿ, ಮಾತಗೌಡ, ಬಾಗನಗೌಡ ಸಂಕನೂರ್ ಇವರೆಲ್ಲ ಸೇರಿ ಸ್ವಾಮಿಗಳ ಹತ್ರ ಕಳಿಸ್ತಾರೆ. ಏ ನೀನೋಗು ನೀನೋಗು ನೀನು, ಏ ಯಾರು ಬೇಡ, ಬಾಗನಗೌಡ ಸಂಕನೂರೇ ಹೋಗ್ಲಿ, ಅವರು ವಯಸ್ಸಾದವರಿದ್ದಾರೆ ನಡೀತೆ ಅಂತ ಹೇಳಿ ಕಾಂಗ್ರೆಸ್ ಮುಖಂಡ ಬಾಗನಗೌಡ ಸಂಕನೂರ್ ಅವರಿಗೆ
ನೀವು ಕಲಿತು ಈ ಟ್ರಸ್ಟಿಗೆ ಸಂಬಂಧ ಐತಿ. ನಮ್ಗೆಲ್ಲರಿಗೆ ಪೊಲೀಸ್ ಕೇಸ್ ಮಾಡ್ತೀರಿ, ಜೈಲ್ನಾಗ ಇಡ್ತೀರಿ, ಮತ್ತೆ ಇಲ್ಲಿ ಬಂದು ಕುಂತ್ರಿ ಹೆಂಗೆ ಹೇಳ? ನಾವು ನಿನ್ನೆ ಬೇಲ್ ತೊಗೊಂಡ್ರಿ ನೀವು. ಅದಕ್ಕೆ ದಯಮಾಡಿ ಇಲ್ಲಿ ಬಂದು ಕುಂದ್ರಬೇಡ್ರಿ. ಆ ವಿಷಯ ಎಲ್ಲರೂ ಕೇಳಿ ನೀವು ಬರ್ರಿ, ಬಂದು ಮಾತಾಡಿ ಕುಂದ್ರಿ, ನಮ್ದೇನಿಲ್ಲ. ನಮ್ಗೆ ಜೈಲಿಗೆ ಕಳಿಸಿ ಕಳಿಸಿ ವಾಪಸ್ ಹಾಕ್ಕೊಡ್ರಿ. ನೀವು ಬಂದು ಕುಂದ್ರಿ, ನಮ್ಗೆ ಜೈಲ್ನಾಗ ಇಟ್ಟು ಆರಾಮ. ನಾವು ಅದಕ್ಕೆ ಹೇಳಕ್ಕೆ ಬಂದ್ವಿ.
ಇಷ್ಟು ವಯಸ್ಸಾದಂತಹ ಬಾಗನಗೌಡ ಸಂಕನೂರವರು, ನೀನ್ ನಮ್ಮ ಮ್ಯಾಲೆ ಕೇಸ್ ಮಾಡಿದೀಯಪ್ಪ, ನೀನ್ ಕೂಡ್ಬೇಡ ಇಲ್ಲಿ ಬಂದು, ಅದು ಕೇಸ್ ತಕೊಂಡು ಬಂದು ಕೂಡು ಅಂತ. ಯಾವ ನೈತಿಕತೆ ಇದೆ ಇವರಿಗೆ? ಮಠ ಕೆಡವಿಲ್ವಾ ಇವ್ರದ್ದು? ಮಠದ ಪೂಜಾ ಸಾಮಾನುಗಳೆಲ್ಲ ರಸ್ತೆ ಮೇಲೆ ಚೆಲ್ಲಿದ್ರಲ್ಲ, ಇಷ್ಟೆಲ್ಲ ದಬ್ಬಾಳಿಕೆ ಹಿಂಸೆ ಕೊಟ್ಟು ಇವತ್ತು ಸ್ವಾಮಿಗಳನ್ನ ಅಲ್ಲಿಂದ ಓಡಿಸ್ಬೇಕನ್ನುವಂತಹ ಪ್ಲಾನ್ ಈ ಅಕ್ರಮ ಟ್ರಸ್ಟಿನಿದೆ. ಇವತ್ತು ಆ ಟ್ರಸ್ಟಿನ ಅಧ್ಯಕ್ಷ
ಆ ಟ್ರಸ್ಟಿಂಗ್ ಲಿಸ್ಟ್ ಕೊಡ್ರಿ ಸ್ವಲ್ಪ. ಟ್ರಸ್ಟಿಂಗ್ ಲಿಸ್ಟ್ ಅಲ್ಲ, ಲಿಸ್ಟ್ ಕೊಡ್ರಿ ಟ್ರಸ್ಟ್.
ಕೊಡ್ತೀವಿ ಇಲ್ಲೆಲ್ಲ ಮತ್ತು ಅವರ ಜೊತೆಗೆ ವಿಧಾನ ಪರಿಷತ್ ಸದಸ್ಯ ಬಿಜಿ ಪಾಟೀಲ್ ಉಪಾಧ್ಯಕ್ಷರು. ಅಲ್ಲಿ ಅಕ್ರಮಗಳನ್ನು ಪ್ರಶ್ನೆ ಮಾಡಿದರೆ ಸ್ವಾಮಿಗಳ ಸಹೋದರರನ್ನ ಈ ಇಬ್ಬರು ಮುಖಂಡರ ಎದುರುಗಡೆ ಆ ದೇವಸ್ಥಾನದ ಆವರಣದಲ್ಲಿ ಹಲ್ಲೆ ಮಾಡ್ತಾರೆ. ನಾನು ಟ್ರಸ್ಟ್ನ ಉಪಾಧ್ಯಕ್ಷ ಬಿಜಿ ಪಾಟೀಲ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇದು ಅಕ್ರಮ ಟ್ರಸ್ಟ್. ನೀವು ಬಿಜೆಪಿಯವರು, ಮಠ ಮಂದಿರ ಸಮಾನವಾಗಿ ನೋಡ್ಕೊಳ್ಬೇಕು. ಮಠದ ಬಂಧುಗಳ ಮೇಲೆ ಹಲ್ಲೆ ಮಾಡುವಂತ ಕೃತ್ಯ ನಡೆದರೂ ಕೂಡ ನೀವು ಇಲ್ಲಿವರೆಗೆ ಖಂಡಿಸಿಲ್ಲ ಅಂದ್ರೆ ನಾವೇನ್ ತಿಳ್ಕೊಳ್ಬೇಕು? ಹಾಗಾಗಿ ಈ ಅಕ್ರಮ ಟ್ರಸ್ಟಿನಿಂದ ನೀವು ತಕ್ಷಣವೇ ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು. ಹೊರಗಡೆ ಇದ್ದು ನೀವು ಮಠ ಅಭಿವೃದ್ಧಿ ಮಾಡಿ, ದೇವಸ್ಥಾನ ಅಭಿವೃದ್ಧಿ ಮಾಡಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಈ ಅಕ್ರಮ ಕೂಟ ಏನಿದೆಯಲ್ಲ, ಆ ಕೂಟವನ್ನ ನೀವು ಸೇರ್ಕೊಳ್ಬಾರ್ದು ಅನ್ನುವಂತಹದ್ದು ನಮ್ಮ ಸ್ವಾಮಿಗಳ ನಮ್ಮ ಆಗ್ರಹ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಅಕ್ರಮ ಅಂತ ನಾನು ಒಬ್ಬನೇ ಹೇಳ್ತಾ ಇಲ್ಲ, ಸ್ವಾಮಿಗಳು ಹೇಳ್ತಾ ಇಲ್ಲ, ಅವ್ರ ಭಕ್ತರು ಹೇಳ್ತಾ ಇಲ್ಲ, ಇಲ್ಲಿ ಕಾಗದ ಹೇಳ್ತಾ ಇದೆ, ಮುಜರಾಯಿ ಇಲಾಖೆ ಹೇಳುತ್ತೆ. ಅಲ್ಲಿಯ ಉಸ್ತುವಾರಿ ಸಚಿವರು ಇದನ್ನು ನೋಡದೇನೆ ಟ್ರಸ್ಟಿಗೆ ದೇವಸ್ಥಾನ ಕೊಟ್ಬಿಡಿ ಅಂತ ಹೇಳ್ತೀರಂದ್ರೆ ನೀವು ಹೇಗೆ ಸಂವಿಧಾನ ಭಕ್ತರಾಗ್ಲಿಕ್ಕೆ ಸಾಧ್ಯ ಇದೆ?
ಶ್ರಾವಣ ಮಾಸದ ಒಳಗಾಗಿ 24ನೇ ತಾರೀಕಿನ ಒಳಗಾಗಿ ಜಿಲ್ಲಾಧಿಕಾರಿ ಈ ಬಗ್ಗೆ ಕಠಿಣ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು. ಸ್ವಾಮಿಗಳ ವಾಸ್ತವ್ಯಕ್ಕೆ ಅನುಕೂಲ ಮಾಡಿಕೊಡಬೇಕು. ಅಲ್ಲಿ ಅಹಿತಕರ ಘಟನೆ ನಡೆಯದ ಹಾಗೆ ಸ್ವಾಮಿಗಳಿಗೆ ಗನ್ಮ್ಯಾನ್ ಭದ್ರತೆಯನ್ನ ಒದಗಿಸಬೇಕು ಅಂತ ನಾನು ಆಗ್ರಹವನ್ನ ಇಲ್ಲಿಯ ಜಿಲ್ಲಾಡಳಿತಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಏನಾದ್ರೂ ಆ ಸಂದರ್ಭದಲ್ಲಿ ಪೂಜ್ಯರು ಆ ಶ್ರಾವಣ ಮಾಸದಲ್ಲಿ ಇದ್ದಾಗ ಅವ್ರಿಗೇನಾದ್ರೂ ತೊಂದರೆ ಆದ್ರೆ ಇದಕ್ಕೆ ನೇರ ಹೊಣೆ ಇಲ್ಲಿಯ ಜಿಲ್ಲಾಧಿಕಾರಿಗಳೇ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. SP ಆಫೀಸಿಗೆ ಹುಚ್ಚರ ತರ ಅಲ್ದಾಡಿದ್ರು ಇವರು. ನಮ್ಗೆ ರಕ್ಷಣೆ ಕೊಡಿ, ಮಠ ಕೆಡುತ್ತಾ ಇದ್ದಾರೆ, ಏ ಸ್ವಾಮಿ ಹೋಗಪ್ಪ ಅಂತ ಹೇಳ್ತಾರೆ. ಹೀಗಾದ್ರೆ ಸಮಾಜದ ಉನ್ನತ ಸ್ಥಾನದಲ್ಲಿರುವಂತಹ ಮಠಾಧೀಶರಿಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರ ಹಿತ ಏನ್ ನೀವು ಕಾಪಾಡ್ತೀರಿ?
ಈಗ ಸ್ವಾಮೀಜಿಗಳು ಎಲ್ಲಿದ್ದಾರೆ?
ಅಳ್ಳೊಳ್ಳಿ ಮಠ ಇದೆ, ಆ ಮಠದಲ್ಲಿದ್ದಾರೆ. ಇದು ಮಠ ಕೆಡವಿದ ಚಿತ್ರಗಳಿವು. ಅಭಿವೃದ್ಧಿ ನೆಪದಲ್ಲಿ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಮಠ ಕೆಡವಿದ ಚಿತ್ರ.